ಅಲ್ವಾ? ತಂಡದಿಂದನೇ ಇಂಥ ಸಮಸ್ಯೆ ಆಗ್ಬಿಟ್ರೆ ಅಂತ ಪ್ಲಾನ್ ಎಷ್ಟು ಸಮಸ್ಯೆ ಆಗ್ತದೆ?
ಸರ್,
ರಿಲೀಸ್ ಡೇಟ್ ವಿಚಾರ.
ಈಗ ನೀವು ಏನು ಪ್ರಶ್ನೆ ಕೇಳ್ತಾ ಇದ್ದೀರಾ, ಅದು ಇವಾಗ ನಿನ್ನೆಗೆ ನಾನು ಉತ್ತರ ಕೊಟ್ಟೆ ಅಲ್ವಾ? ಆ ಥರದ್ದೇನೂ ಇಲ್ಲ.
ಸರ್, ಇದು ನಿಮ್ಗೆ ದೊಡ್ಡ ಡ್ರಾಬ್ಯಾಕ್ ಆಗಲ್ವಾ? ಈಗ ಬೇರೆ ಲ್ಯಾಂಗ್ವೇಜ್ ಎಲ್ಲ ಡೈರೆಕ್ಟ್ರು, ಹೀರೋ, ಪ್ರೊಡ್ಯೂಸರ್ ಮೂರು ಜನ ಇಂಪಾರ್ಟೆನ್ಸು. ಇಷ್ಟು ದೊಡ್ಡ ಬಜೆಟ್ ನೀವು ರಿಸ್ಕ್ ಅಲ್ಲಿ ಇದ್ದೀರ ಅಂತ ಅನ್ಸಲ್ಲ ಸರ್? ಅಂದ್ರೆ ಡೈರೆಕ್ಟ್ರು, ಈ ಕೋರ್ಟು ಇವುಗಳೆಲ್ಲ ನೀವು ಬೇರೆ ಬೇರೆ ಕಡೆ ಎಲ್ಲ ಇವೆಂಟ್ಗಳನ್ನು ಕೂಡ ಮಾಡ್ತೀರಾ. ಅವಾಗ ಯಾವ ರೀತಿ?
ಇಲ್ಲ, ಇವಾಗ ನಾವು ಮಾಡ್ಕೊಂಡೇ ಬರ್ತಾ ಇದ್ದೀವಲ್ವಾ?
ಸರ್, ನಾವು ನೋಡಿರೋ ಹಾಗೆ ಸಿನಿಮಾದಲ್ಲಿ ತುಂಬಾ CG work ತುಂಬಾ ಜಾಸ್ತಿ ಇದೆ. ಇದೆಲ್ಲದರ ನಡುವೆ ನಿರ್ದೇಶಕರ ಅನುಪಸ್ಥಿತಿಯಲ್ಲಿ ಆ ಕೆಲಸ ಯಾವ ತರ
ಸರ್, ಎಲ್ಲ ಟೆಕ್ನಿಷಿಯನ್ಸು ನೋಡಿ, ಸತ್ಯ ಸರ್ ಇದ್ದಾರೆ, ಹಾಗೆ CG supervisors ಇದ್ದಾರೆ, ಅವರೆಲ್ಲರೂ ಅದನ್ನು ತುಂಬ ಚೆನ್ನಾಗಿ ಅದನ್ನು ನಿಭಾಯಿಸಿದ್ದಾರೆ ಸರ್.
ಇದುವರೆಗೂ ಇನ್ನೂ CG final ಆಗಿಲ್ಲ, ವರ್ಕ್ ಕಂಪ್ಲೀಟ್
ಸರ್, ಈಗ ರೈಟರ್ ಬಂದಾಗ ಅವ್ರ ಕಲ್ಪನೆ ಇರುತ್ತೆ, ಸಿಜಿ ಹೀಗೆ ಬರಬೇಕು ಸಿನಿಮಾ.
ಏನಿಲ್ಲ ಸರ್, ಅದೇ ಏನಿದೆಯೋ ಆ ಥರದ್ದೇ ಬಂದಿದೆ.
ಅದೆಲ್ಲ.
ಇನ್ನೂ ಕಂಪ್ಲೀಟ್ ಆಗಿಲ್ಲ ಅನ್ನುವಂಥ ಒಂದು ವಿಚಾರ ಇದೆ ಸರ್.
ಏನಿಲ್ಲ ಸರ್, ಕಂಪ್ಲೀಟ್ ಆಗಿದೆ. ಸೆನ್ಸಾರ್ ನೋಡಿದ್ರಲ್ಲ ಸರ್ ನಿನ್ನೆ?
ಸೆನ್ಸರ್ ಕಾಪಿನೇ ಬೇರೆ ಇರುತ್ತೆ.
ಇಲ್ಲ ಇಲ್ಲ, ನಾವು ಸೆನ್ಸಾರ್ ತೋರಿಸಿರೋದು ಆಲ್ಮೋಸ್ಟ್ 90% ಸೇಮ್.
ಹೇಗೆ ಸರ್ ತೋರಿಸ್ತಿದ್ರು?
ಮೇಡಮ್, ಅವ್ರನ್ನೇ ಕೇಳಿ. ಮೇಡಮ್, ನಾನು ನಿಮ್ಗೆ ಕೇಳ್ತಾ ಇರೋದು, ನಿಮ್ಮ ಪ್ರಶ್ನೆಗೆ ನಾನು ಕೇಳೋ ಬದಲು ಅವ್ರನ್ನ ಒಂದ್ಸಲಿ ಕೇಳ್ಬೋದಲ್ಲ ಅಂತ ಅಷ್ಟೇ.
ಉದಯ ಮೆಹ್ತಾ ಸರ್, ನೀವು ಭಾಳ ಶಿಸ್ತಿಂದ ಸಿನಿಮಾಗಳು ಮಾಡ್ಕೊಂಡು ಬರೋರು. ಚಿಕ್ಕ ಸಿನಿಮಾ ಆಗಲಿ ದೊಡ್ಡ ಸಿನಿಮಾ ಆಗಲಿ, ಅಂದರೆ 1 ರೂಪಾಯಿಂದ 90 ಪೈಸೆನಲ್ಲಿ ನಿಲ್ಲಿಸ್ತಾ ಇದ್ರಂತ ಅಷ್ಟು ಪ್ಲಾನ್ ಮಾಡ್ಕೊಳ್ತಾ ಇದ್ರಿ ಅವಾಗ. ಬಟ್ ಈ ಸಿನಿಮಾ ಯಾಕೆ ಹೀಗಾಯಿತು ಅಂತ ನಿಮಗೆ ಪರ್ಸನಲ್ ಅದೆಲ್ಲ ಬೇರೆ, ಬಟ್ ಈ ಸಿನಿಮಾ ನಿಮ್ಗೆ ಯಾಕೆ ಇಷ್ಟು ಪ್ಲಾನ್ ಮಾಡುವಂಥದ್ದು ಪ್ರೊಡ್ಯೂಸರ್ಗೆ ಯಾಕೆ ಈ ಥರದ್ದೊಂದು ಎದುರಿಸಿದ್ರಿ ಈ ಥರ?
ಅದೇ ಸರ್, ಸಿಚುವೇಶನ್ಸು ಪ್ರತಿಯೊಂದು, ಸಿ, ಅನ್ಫೋರ್ಸೀನ್ ಇನ್ಸಿಡೆಂಟ್ಸು ಯಾರಿಗೂ ಔಟ್ ಆಫ್ ಸಡನ್ನಾಗಿ ಏನೇ ಬಂದ್ರೂ ಎದುರಿಸ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಆ ಸಿಚುವೇಶನ್ಸಿಂದ ಒಂದು ಕೆಲವು ವಿಚಾರಗಳು ಆಗ್ತವೆ.
ಈಗ ಫಸ್ಟೇ ಆ್ಯಕ್ಚುಲಿ ಧ್ರುವ ಸರ್ದು ನಿಮ್ಮದು ಫಸ್ಟ್ ಶುರುವಾಗಿದ್ದು ದುಬಾರಿ, ಆನಂತರ ಅಲ್ಲಿಂದನೇ ಅದರದ್ದು ಪ್ಯಾರಲಲ್ ಅನ್ನೋ ಥರದ್ದು ಮತ್ತೆ ಇದನ್ನು ಮಾಡಿದ್ರಿ.
ಅಲ್ಲ, ದುಬಾರಿ ಇದನ್ನು ಕ್ಲಾರಿಫಿಕೇಶನ್ ಕೊಟ್ಟಿದ್ದೀವಿ.
ಅದೇ ದೊಡ್ಡ ಸಿನಿಮಾ ಮಾತ್ರ.
ಅವಾಗ ಅಮೇರಿಕಾನಲ್ಲಿ ಅವಾಗ ಕೋವಿಡ್ ಸಂದರ್ಭ, ನಾವ್ಯಾರು ಅದಕ್ಕೆ ಟ್ರಾವೆಲಿಂಗ್ಗೆ ಪರ್ಮಿಷನ್ ಸಿಗಲಿಲ್ಲ.
ಹೌದು.
ಸೊ ಹಾಗಾಗಿ ನಾವು ಇನ್ನೊಂದು ಕತೆ ಧ್ರುವ ಸರ್ ಓಕೆ ಮಾಡಿದ್ದು, ಅರ್ಜುನ್ ಸರ್ ಮಾಡಬೇಕು ಅಂತಿದ್ದಿದ್ದ ಕತೆ ಅದು. ಸೊ ನನಗೆ ನಾನು ರಿಕ್ವೆಸ್ಟ್ ಮಾಡಿಕೊಂಡು ಅದನ್ನು ತಗೊಂಡು ಮಾಡಿರೋಂಥದ್ದು.
ಬಟ್ ಇದ್ರ ನಡುವೆ ಏನೇ ಮಿಸ್ಟೇಕ್ ಆದ್ರೂ ಕೂಡ ಸಾಮಾನ್ಯವಾಗಿ ನೀವು ಯಾವುದನ್ನು ಇಟ್ಕೊಳ್ಳಲ್ಲ, ನೇರವಾಗಿ ಹೇಳ್ಬಿಡ್ತಾ ಇದ್ದೀರಿ. ಅಂದ್ರೆ ಎನಿ ಸಿನಿಮಾ ಬೇರೆ ಸಿನಿಮಾದಾಗ
ಸರ್, ನಾನು ನೋಡಿ ಕೇಶವಮೂರ್ತಿ ಅವರು, ಒಂದು ನಿಮಿಷ.
ಬಟ್ ಹೌದು ಹೌದು
8 ಸಿನಿಮಾದಲ್ಲಿ ನನಗೆ ಏನು ಆ ಥರ ಸಮಸ್ಯೆ ಆಗಿಲ್ಲ ಅಲ್ವಾ?
ಹೌದು, ಅದಕ್ಕೆ ಕೇಳ್ತಾ ಇರೋದು.
ಅದಕ್ಕೆ ಏನು ಹೇಳಿಲ್ಲ ಅಲ್ವಾ?
ಹೌದು,
ಯಾವ್ದಾರು ಇದ್ದಿದ್ರೆ ಹೇಳ್ತಿದ್ದೆ ಅಂತಂದರೆ ಅಂಥದ್ದು ಯಾವ ಘಟನೆನೂ ನನ್ನ ಇದರಲ್ಲಿ ಸಿನಿಮಾದಲ್ಲಿ ಯಾವತ್ತೂ ನಡೆದಿಲ್ಲ.
ಬಹಳ ಇದ್ದವರು ಆ ಶರಣಾಗತಿ ಸ್ಟಾರ್ ಸಿನಿಮಾ ಅನ್ನೋ ಕಾರಣಕ್ಕೆ ಸ್ವಲ್ಪ ಏನಾದ್ರು ಮೆತ್ತಗಾದ್ರ ಅಂತ ಈ ಸಿನಿಮಾದಲ್ಲ ಅಂತ ಇದು ಕಾರಣ.
ಸರ್, ಈಗಲೂ ಇದೆ ನೇರ್ವಂತಿಕೆ, ಇದು ನೇರ್ವಂತಿಕೆನಲ್ಲಿ ಇದ್ದೀನಿ ನಾನು, ಆಯ್ತಾ?
ಸರ್, ಸುದೀಪ್ ಸರ್ ಸಿನಿಮಾನು ಮಾಡಿದ್ದಾರೆ ಸರ್.
ಸರ್, ಅವರು ಕ್ರೆಡಿಟ್ ಬೇರೆಯವ್ರಿಗೆ ಕೊಡ್ತಾ ಇದಾರೆ, ನಾನ್ ಕೆಲಸ ಮಾಡಿದೀನಿ ಅಂತ ಹೇಳ್ತಾ ಇದ್ದಾರೆ.
ಸರಿ, ಕ್ರೆಡಿಟ್ ಅಂದ್ರೆ ಏನು ಮೇಡಮ್?
ಕ್ರೆಡಿಟ್ ಯಾರಿಗೆ?
ಇಲ್ಲಿದೆ ನೋಡಿ, ಡೈರೆಕ್ಟರ್ ಹೆಸರಿದೆ.
ಸಾಂಗ್ ರಿಲೀಸ್ ಆದಾಗ್ಲೂ ಕೂಡ ಕ್ರೆಡಿಟ್ ಬೇರೆಯವ್ರಿಗೆ ಕೊಡ್ತಾ ಇದ್ದಾರೆ ಅಂತ ಅದನ್ನ ಹೋದ ಹೇಳಿದ್ರು.
ಯಾವ ಸಾಂಗ್ ರಿಲೀಸ್ ಆಗಿದೆ?
ನಾವು ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರು ಅದೇ ಹೇಳಿದ್ರು ಸರ್, ಕ್ರೆಡಿಟ್ ಬೇರೆಯವ್ರಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳಿ. ಅದು ಯಾವ ತರ ಕ್ರೆಡಿಟ್ ಅಂತ ನಮ್ಗೆ ಅರ್ಥ ಆಗಲಿಲ್ಲ.
ಯಾವ ಕ್ರೆಡಿಟ್ ಮೇಡಮ್?
ಅದು ಅಂದ್ರೆ ಎಲ್ಲ ಅವ್ರು ಬೇರೆಯವ್ರಿಗೆ ಕೊಡ್ತಾ ಇದಾರೆ ಏನೋ ಅಂತ.
ಯಾರು ನನ್ನ ಹೆಸರು ಹಾಕೊಂಡಿದ್ದೀನ ಮೇಡಮ್? ಏನು ಮೇಡಮ್, ಇಲ್ಲೇ ಇದೆಯಲ್ಲ ಮೇಡಮ್?
ಅಲ್ಲ ಸರ್, ಅಂತ ಅವ್ರು ಹೇಳ್ತಿರೋದು, ನಾನ್ ಹೇಳ್ತಿರೋದಲ್ಲ.
ಅಲ್ಲ, ಅದಕ್ಕೆ ಕ್ಲಾರಿಫಿಕೇಶನ್ ಇಲ್ಲೇ ಇದೆಯಲ್ಲ ಮೇಡಮ್ ಅವ್ರ ಹೆಸರು.
ನಾನು ಒಂಚೂರು ಮಧ್ಯೆ ಬರಲ್ಲ, ಕ್ಷಮೆ ಇರಲಿ. ಇಲ್ಲಿ ಏನ್ ನಡೀತಿದೆ ಡಿಸ್ಕಷನ್ ಅನ್ನೋದು ಗೊತ್ತಿಲ್ಲ ನನಗೆ. ಬಟ್ ಏನೇ ಮಾತಾಡಿದ್ರು ಸ್ವಲ್ಪ ಏನೋ ನೆಗೆಟಿವ್ ಮಾತಾಡ್ತಿದ್ದೀವಿ ಅಂತ ಅನ್ನಿಸ್ತಾ ಇದೆ, ಏನೋ ಮನಸ್ತಾಪಗಳು ಅದು ಇದು ಆಗಿದೆ ಅಂತ. ನಮ್ಗೆಲ್ರಿಗೂ ಗೊತ್ತಿರಂಗೆ I think ನಾನು ಅನ್ಕೊಂತೀನಿ ಇದು ಕನ್ನಡದ ಮೊದಲ ಹೈ ಬಜೆಟ್ ಸಿನಿಮಾ ಅಂತ ಅನ್ಕೊಂತೀನಿ. ಕರೆಕ್ಟಾ ಸರ್? ಇದಕ್ಕಿಂತ ಮುಂಚೆ ಇಷ್ಟು ಬಜೆಟ್ ನಮ್ದು ಕನ್ನಡದಲ್ಲಿ. ಸೊ ಹಂಗಾಗಿ ಇಷ್ಟು ಕಷ್ಟಪಟ್ಟು ಒಂದು ಸಿನಿಮಾ ಆಚೆ ಬರ್ತಾ ಇದೆ. ಏನಾಗ್ಬಿಡುತ್ತೆ, ಒಂದ್ ಯಾವ್ದೋ ಒಂದು ಸಣ್ಣದ ನೆಗೆಟಿವ್ ಆಚೆ ಹೋದ್ರೂ ಸಿನಿಮಾ ತುಂಬಾ ದೊಡ್ಡ ಹೊಡೆತ ಬೀಳುತ್ತೆ. ಸೊ ಒಂದು ಪ್ರೊಡ್ಯೂಸರ್ಗೆ ಇಷ್ಟು ದೊಡ್ಡ ಮಟ್ಟಕ್ಕೆ ಅಂದ್ರೆ ನಮಗೂ ಒಂದು ಹೆಮ್ಮೆ, ಒಂದು ಕನ್ನಡ ಸಿನಿಮಾದಲ್ಲಿ ಇದ್ದವ್ರದ್ದು ಒಂದು ಸಿನಿಮಾ ಬಂದಿದೆ ಅಂತ. ಸೊ ಸಣ್ಣ ಪುಟ್ಟದ ಏನೇ ಇದ್ದೇ ಇರುತ್ತೆ ಮನಸ್ತಾಪಗಳು, ಅದನ್ನೆಲ್ಲ ಬಿಟ್ಟು ಇವತ್ತು ನಾವು ಸಿನಿಮಾ ಏನೇನು ಪ್ರೋಗ್ರಾಮ್ ಮಾಡ್ತಾ ಇದೀವಿ, ಯಾವತ್ತು ರಿಲೀಸು ಅನ್ನೋದಕ್ಕೆ ಇವೆಂಟ್ ಮಾಡ್ತಾ ಇದೀವಿ. ಸೊ ಆದಷ್ಟು ದಯವಿಟ್ಟು ಎಲ್ಲರೂ ನಿಮ್ ಕಡೆಯಿಂದನೂ ಸಪೋರ್ಟು ಪಾಸಿಟಿವ್ ಆಗೇ ಇರ್ಲಿ, ಒಂದು ಕನ್ನಡ ಸಿನಿಮಾ ಗೆಲ್ಸ ಕಡೆಗೆ ಇರ್ಲಿ ಅಂತ ಕೇಳ್ಕೊಂತೀನಿ. Thank you. ಸಾರಿ ಮಧ್ಯೆ ಬಂದಿದ್ದೀವಿ.